ಬೇಕು. ಎಲ್ಲಿವರೆಗೂ ಹೋರಾಟ? ಸರ್ಕಾರ, ಸರ್ಕಾರಪ್ಪ ಸರ್ಕಾರ, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ?
ನಾವು ಹೇಳಿದ್ರೆ ಅವ್ರಿಗೆ ಗೊತ್ತಾಗ್ತದೆ, ಹೌದಾ? ಇಲ್ಲಿ ಏನು ನಮ್ಮ ಜೇವರ್ಗಿ ತಾಲೂಕಿನಾಗ ಮಿಲ್ಲುಗಳು ಏನು ವ್ಯವಹಾರ ನಡೆದದ, ರೈತರು ಅದ್ರ ಏನು ಹೋಗಿ ಅವರು ಮಾಡ್ತಾರಂತಂದ್ರೆ ರೈತರು ತಗೊಂಡು ಹೋಗ್ತಕ್ಕಂಥ ಮಾಲಿಗೆ ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡಂಗಿಲ್ಲಾಗ್ಯಾರ. ಇದು ಅದ ಹಂಗದ, ಇದು ಹಿಂಗದ, ಹತ್ತಿ. ಅದು ಇನ್ನೊಂದ್ಸರಿ ಏನಾಗತ್ತದ ಅಂತಂದ್ರ, ಇದು ಹತ್ತಿ ಸುಮಾರಿಲ್ಲ ಅಂತ ಹೇಳೋದು, ಅಡ್ಡ ಗುಡ್ಡಕ್ಕೆ ಇಲ್ಲಿ ಹಸಿ ಅದ ಅನ್ನೋದು, ಇದು ಕರಗದ ಅನ್ನೋದು, ಅದು ಆಯ್ತಾ. ಅದು ಆದ್ಮ್ಯಾಗ ಹಳ್ಳಿದಾಗ ಏನದ, ದಲ್ಲಾಳಿಗೆ ಅವ್ರು 1 ಕ್ವಿಂಟಲ್ ನಾವು ರೈತರು ತಗೊಂಡು ಹೋದ್ರೆ ಅದು 90 ಕೆಜಿ ಬರ್ತಾ ಇದೆ. ಅಂದ್ರೆ ಅದು 10 ಕೆಜಿ ಕದಿಲಾಕತ್ತಾರ ಅವ್ರು. ಇದು ತಮ್ಮ ಗಮನಕ್ಕಿಲ್ಲ. ಇದು ಸಂಪೂರ್ಣವಾಗಿ ನೀವೆಲ್ಲ ಆದೇಶ ಮಾಡ್ಬೇಕು ಯಾರ್ಯಾರು. ಅದ್ರಾಗ ಇನ್ನೊಂದು, ಯಾರ್ದು ಲೈಸೆನ್ಸೇ ಇಲ್ಲ. ಅದು ಸ್ಪಷ್ಟವಾಗಿ ಲೈಸೆನ್ಸೇ ಇಲ್ಲ ಯಾರ್ದೂನು. ಇಲ್ಲ ನಮ್ಮ ಜೇವರ್ಗಿ ತಾಲೂಕದಾಗ ಹತ್ತಿ ಮಿಲ್ ಮಾಡ, ಹತ್ತಿ ಕಾಟ ಮಾಡೋರು ಯಾರ್ದು ಲೈಸೆನ್ಸೇ ಇಲ್ಲ. ಲೈಸೆನ್ಸ್ ತಗೋಬೇಕು. ಅದು ಏನೇ ಇದ್ರು ಸರ್ಕಾರಕ್ಕೆ ಏನು ಟ್ಯಾಕ್ಸ್ ಕಟ್ಟಬೇಕು, ಟ್ಯಾಕ್ಸ್ ಕಟ್ಟಿ ಅದು ಏನ್ ಮಾಡ್ತಕ್ಕಂಥ ಕೆಲಸ ಮಾಡ್ಬೇಕು ಅವರು. ಆದ್ರೆ ಇನ್ನೊಂದು ಏನದಂತಂದ್ರೆ ಕಬ್ಬಿನ ದರ ಇಲ್ಲಿ ನಮ್ಮಲ್ಲಿ ಜೇವರ್ಗಿ ತಾಲೂಕದಾಗ ಒಂದೇ ಕಬ್ಬು ಒಂದೇ ಇರೋದ್ರಿಂದ ಅಲ್ಲಿನೂ ಏರುಪೇರು ಆಗ್ತದೆ. ನಾವು ಒಂದು ವಾರ ಅಲ್ಲಿ ನಾಗರಹಳ್ಳಿ ಕ್ರಾಸಿಗೆ ಧರಣಿ ಕುಂತ ಟೈಮ್ದಾಗ ಏನದ ಎಲ್ಲ ಹೇಳಿದ್ದಾರೆ. ಅದು ತಮ್ಮ ಗಮನಕ್ಕೆ ಏನದ.
ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಮಾನ್ಯ ಶ್ರೀ ಕೋಡಿಹಳ್ಳಿ ಚಂದ್ರಶೇಖರ್ ಅವರ ಸಂಘಟನೆ ವತಿಯಿಂದ ಇವತ್ತು ಬೀದು ಜೇವರ್ಗಿಯ ಸಮಸ್ಯೆಗಳನ್ನು ಮಾನ್ಯ ತಹಸೀಲ್ದಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರೂ ಕೂಡ ಯಾರು ಸ್ಪಂದಿಸದ ಕಾರಣ ಇವತ್ತು ಜೇವರ್ಗಿ ತಾಲೂಕಿನ ರೈತರು ಇವತ್ತು ನಾವು ರಸ್ತೆ ಮೇಲೆ ಬಂದು ಕೂತಿದ್ದೇವೆ ಬಂಧುಗಳೇ. ನಾನು ದನ ಕರ ಬಿಟ್ಟು ಇವತ್ತು ಹತ್ತಿ ಬಿಡಿಸೋದು ಬಿಟ್ಟು ಇವತ್ತು ನಾವು ರೋಡ್ ಮೇಲೆ ಬರ್ಲಿಕ್ಕೆ ಇವತ್ತು ರೈತರ ಸಮಸ್ಯೆ ಇವತ್ತು ಬಹಳ ಹದಗೆಟ್ಟಿದೆ. ಆದರೆ ಸರ್ಕಾರದವರು ಸ್ಪಂದಿಸ್ತಾ ಇಲ್ಲ. ಬರೇ ಇವರು ಮನವಿ ಪತ್ರ ಸ್ವೀಕಾರ ಮಾಡಿಕೊಂಡು ಇವತ್ತು ರೈತರಿಗೆ ಪದೇ ಪದೇ ಅನ್ಯಾಯ ಮಾಡ್ತಾ ಇದ್ದಾರೆ. ಇದೇ ನಾವು ದಿನಾಂಕ 6ನೇ ತಾರೀಕು, 10ನೇ ತಾರೀಕು ಎರಡು ಬಾರಿ ಮಂಜುನಾಥ ನಾಯ್ಕ. ಹಾಗಾಗಿ ಈ ಇಳುವರಿ ಒಂದು ನೆಪ ಹೇಳಿ ಇವತ್ತು ನಮ್ಗೆ ರೈತರಿಗೆ ದರದಲ್ಲಿ ಮೋಸ ಆಗಿದೆ. ಹಾಗಾಗಿ ಕಬ್ಬಿನ ದರ ಈಗೇನು ಸರ್ಕಾರ ಆದೇಶ ಮಾಡಿದ್ರೆ 3165 ರೂಪಾಯಿ, ಅದೇ ದರ ಕೊಡು ಅಂತ ಹೇಳಿ ಈಗಾಗಲೇ ನಾವು ಸುಮಾರು ಬಾರಿ Kalburagi ಬಂದ್
ಸಮಸ್ಯೆಗಳ ಅರಿತುಕೊಂಡು ಈ ಭಾಗದಲ್ಲಿ ಏನು ಸಮಸ್ಯೆ ಅದ, ಎಷ್ಟು ಬೆಳೆ ಹಾನಿ ಆಗ್ಯದ, ರೈತರು ಯಾವ ಪರಿಸ್ಥಿತಿಯಲ್ಲಿ ರೈತರು ಅದಾರ ಅನ್ನೋದು ತಿಳ್ಕೊಂಡು ಈ ಭಾಗಕ್ಕೆ ನ್ಯಾಯ ಕೊಡ್ತಕ್ಕಂಥ ಕೆಲಸ ಮಾಡಬೇಕು ಈ ಭಾಗದ ಶಾಸಕರು. ಯಾಕಂದ್ರೆ ನಾವು ಅವ್ರಿಗೆ ಓಟ್ ಹಾಕಿ ಕಳ್ಸಿರ್ತೀವಿ ಅಂದ್ರೆ ನಾವು ಅವರು ಗುಲಾಮರಲ್ಲ, ಅವರು ನಮ್ಮ ಗುಲಾಮರು. ನಾವು ನಮ್ಮ ಕೈಯ ಹಣದಲ್ಲಿ ಅವರಿಗೆ ಪಗಾರನ ಕೊಡ್ತೇವೆ. ಅವ್ರ ಮನೆ ದುಡ್ಡು ಅಲ್ಲದು, ನಮ್ಮ ದುಡ್ಡು, ರೈತರ ದುಡ್ಡು.
ಇದನ್ನು ಅರ್ಥ ಮಾಡಿಕೊಂಡು ಇವತ್ತು ಈ ರಾಷ್ಟ್ರೀಯ ಹೆದ್ದಾರಿನ ತಡೆದು ಹೋರಾಟಕ್ಕೆ ಮುಂದಾಗಿದ್ದೀವಿ. ನಮಗೆ ನ್ಯಾಯ ಸಿಗುವವರೆಗೂ ನಾವು ಹೋರಾಟವನ್ನ ಹಿಂದೆ ತೆಗೆದುಕೊಳ್ಳುವುದಿಲ್ಲ ಅನ್ನುವ ಮಾತುಗಳನ್ನು ಹೇಳ್ತಾ.
ಇಲ್ಲಿಂದ ಹಲವಾರು ತಿಂಗಳಿಂದ ನಮಗೆಲ್ಲ ಬೆಳೆಗಳು ಹಾಳಾದವು. ಬಿಜೆಪಿ ಅವ್ರು ಬಂದರು, ಸಮೀಕ್ಷೆ ಮಾಡಿದ್ರು. ಸಮೀಕ್ಷೆ ಮಾಡಿದ್ರು ವಿನಃ ಯಾರಿಗೂ ಪರಿಹಾರ ಇಲ್ಲಿ ತನಕ 1 ರೂಪಾಯಿನೂ ಜಮಾ ಆಗಿಲ್ಲ. ಮೊನ್ನೆ DC ಅವರು, ಮಾನ್ಯ ಉಸ್ತುವಾರಿ ಮಂತ್ರಿಗಳು ಪ್ರೆಸ್ ಮೀಟ್ ಮಾಡಿದ್ರು. ಪ್ರೆಸ್ ಮೀಟ್ ಮಾಡಿ ಇನ್ನು 3-4 ದಿನದಲ್ಲಿ ನಿಮ್ಮ ಖಾತೆಗೆ ಜಮಾ ಆಗ್ತದಂದ್ರೆ ಇಲ್ಲಿ ತನಕ ಒಂದು ನಯ ಪೈಸೆನೂ ಜಮಾ ಆಗಿಲ್ಲ. ನಿಮಗೆ ಮಾನ ಮರ್ಯಾದೆ ಇದೆಯಾ? ರೈತರು ಯಾವ ಕಷ್ಟದಲ್ಲಿದ್ದಾರೆ ಅಂತ ಸ್ವಲ್ಪ ನಿಮಗೆ ಪ್ರಜ್ಞೆ ಇದೆಯಾ? ನೀವು ಏನು ಪರಿಶ್ರಮ ಇದೆ ಅನ್ನೋದು ಗೊತ್ತಾಗುತ್ತೆ. ದಯವಿಟ್ಟು ಈ ಜಿಲ್ಲಾ ಆಡಳಿತಾಧಿಕಾರಿಗಳಿಗೂ ಮತ್ತು ಮಾನ್ಯ ಉಸ್ತುವಾರಿ ಸಚಿವರಿಗೆ ಹೇಳ್ತೀನಿ, ಇನ್ನು ಒಂದಿಲ್ಲ 2 ದಿನದಲ್ಲಿ ನಮ್ಮ ರೈತರ ಖಾತೆಗೆ ಜಮಾ ಆಗದೆ ಹೋದರೆ ಇಡೀ ಕರ್ನಾಟಕದಾದ್ಯಂತ ರೈತರು ಬೀದಿಗಿಳಿದ್ರೆ, ಮೊನ್ನೆ ನಮ್ಮ ಮುಖಂಡರು ಹೇಳಿದ್ರು ಅಲ್ಲಾ ಪಟೇಲ್ ಅವರು, ನೇಪಾಳದ ಪರಿಸ್ಥಿತಿ ನಿಮಗೆ ಬರಬೇಡ ಅನ್ನೋ ವಿಚಾರವಿದ್ದರೆ ನೀವು ಕೂಡಲೇ ರೈತರ ಎಲ್ಲಾ ಸಮಸ್ಯೆಗಳನ್ನು ಪರಿಹಾರ ಮಾಡಬೇಕು. ಪರಿಹಾರ ಮಾಡ್ತೀರಂತ ಹೇಳಿದ್ರೆ ಅಷ್ಟೇ ಮಾಡ್ತಾ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಈ ಒಂದು ಜೇವರ್ಗಿ ಘಟಕವು ಈ ಒಂದು ರೈತರ ಹಲವಾರು ಬೇಡಿಕೆಗಳನ್ನು ಇಟ್ಟುಕೊಂಡು ಹೆದ್ದಾರಿಯನ್ನು ಬಂದ್ ಮಾಡಿ ಈ ಸರ್ಕಾರಕ್ಕೆ ಎಚ್ಚರಿಸುವಂತ ಕಾಲ ಬಂದಿದೆ. ಬಂಧುಗಳೇ, ಈ ಸರ್ಕಾರಕ್ಕಾಗಲಿ ಈ ರಾಜಕೀಯ ಮುಖಂಡರಿಗಾಗಲಿ ತೊಗಲು ದಮ್ ಆಗಿಬಿಟ್ಟದೆ. ಆ ತೊಗಲು ದಮ್ಮಾಗಿ ಆ ತೊಗಲು ಸುಲಿಬೇಕಾದ್ರೆ ನಮ್ಮ ಹೆಗಲ ಮೇಲಿರುವಂಥ ಬಾರ್ಕೋಲುಗಳು ರೋಡಿಗೆ ಬಂದು ಬರ್ಬೇಕು. ಯಾಕಂತಂದ್ರೆ ನಾವೇನೋ ಏನ್ ಮಾಡಿ 165 ಹಳ್ಳಿಗಳು ನಮ್ಮ ಜೇವರ್ಗಿ ಮತ್ತು ಯಡ್ರಾಮಿ ತಾಲೂಕದಲ್ಲಿ ಮನೆಗೆ ಒಬ್ಬೊಬ್ರು ಇಬ್ಬಿಬ್ರು ಬಂದ್ರೆ ಲಕ್ಷಾನುಗಟ್ಟಲೆ ಜನ ಸೇರ್ತೀವಿ ನಾವು. ಈಗ ಏನಾಗ್ಬಿಟ್ಟದಂದ್ರೆ ಹೋರಾಟಗಾರ ಆ ಮಕ್ಳಿಗೆ ಏನೋ ಇನ್ಕಮ್ ಇರಬೇಕು, ಅದಕ್ಕೆ ಮಾಡ್ತಾರೆ ಅನ್ನೋ ಮಟ್ಟಿಗೆ ಬಂದ್ಬಿಟ್ಟದಿಲ್ಲ. ನಿಜವಾಗ್ಲಿ ವೇದಿಕೆ ಮುಖಾಂತರ ಹೇಳ್ತೀವಿ, ಇಲ್ಲಿ ಯಾರ ಬಲ್ಲಿನೂ ಯಾರು ಯಾರು ರೊಕ್ಕ ತಿನ್ನಂಗಿಲ್ಲ. ನಮ್ಮ ರೈತ ಸಂಘಟನೆ ಸ್ವಂತ ಖರ್ಚಿನಿಂದ ನಾವು ಈ ಹೋರಾಟ ಮಾಡ್ತೀವಿ. ಯಾರು ಬಲ್ಲೇನು ಈ ಕಾಂಟ್ರಿಬ್ಯೂಷನ್ ಮಾಡುವಂತ ಕೆಲಸ ನಾವು ಇವತ್ತಿಗೂ ಮಾಡಿಲ್ಲ, ಮುಂದೆನೂ ಮಾಡೋದಿಲ್ಲ. ಅದಕ್ಕಾಗಿ ಈ ಒಂದು ಮಾನ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಈಗಾಗಲೇ ಹಲವಾರು ಬಾರಿ ಮನವಿ ಸಲ್ಲಿಸಿವಿ, ಜಿಲ್ಲಾಧಿಕಾರಿಗಳಿಗೆ ಮತ್ತು ತಾಲೂಕಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ರು ಕೂಡ ಈ ರೈತರ ಸಮಸ್ಯೆಗಳಿಗೆ ಸ್ಪಂದನೆ ಮಾಡ್ತಾ ಇಲ್ಲ. ಮಾನ್ಯ ಸಿದ್ದರಾಮಯ್ಯನವರು ಪ್ರಮಾಣ ವಚನ ಸ್ವೀಕಾರ ಮಾಡಾಗ ಹೇಳಿದ್ರು, ನಾವು ಅಧಿಕಾರ ಸ್ವೀಕಾರ ಮಾಡಿದ ಗಳಿಗೆ 24 ಗಂಟೆಯಲ್ಲಿ ನಿಮ್ಮ ರೈತರ ಸಮಸ್ಯೆಗಳನ್ನು ಎಲ್ಲಾನು ಬಗೆಹರಿಸ್ತೀವಿ ಅಂತ ಹೇಳಿದ್ರು. ಇಲ್ಲಿ ತನ ಅವ್ರ ಕುರ್ಚಿನೇ ಅವ್ರ ಕೈಯಾಗಿಲ್ಲ, ನಮ್ದೇನ್ ಬಗೆಹರಿಸ್ತಾರೋ? ಕುರ್ಚಿಗಾಗಿ ಗುದ್ದಾಡಕತ್ತಾರ ಇವರು ತಾಯ್ಗಂಡ್ರವ್ರು.
ಯಾಕಂತಂದ್ರೆ ನಾವು ಕರೆಕ್ಟ್ ಇಲ್ಲ. ಇವಾಗ ಏನ್ ಮಾಡ್ತೀವಿ ಗೊತ್ತನು? ಇಲ್ಲಿ ಮಾತಾಡ್ತೀವಿ, ನಾಳೆ ಯಾವನೋ ಒಬ್ಬ ಗೌಡ MLA ಬಂದು ಹೆಗಲ ಮೇಲೆ ಕೈ ಹಾಕಿದ್ರೆ, ಆಯ್ತು ಸರ್, ನಾವು ನಿಮ್ಮಿಂದ ಇದೀವಿ, ನಿಮ್ಮಿಂದ ಇದೀವಿ ಅಂತ ಮಾತಾಡ್ತೀವಿ. ಮೊದಲು ನಾವು ಕರೆಕ್ಟ್ ಆಗಿ ನಾವು ಅವ್ರು ಗುಲಾಮ್ಗಿರಿ ಮಾಡೋದನ್ನ ಬಿಡ್ಬೇಕು ಮೊದಲು. ನಾವು ಇಲ್ಲಿ ಹೇಳ್ತಾ ಇದ್ದೀನಿ ನಾನು. ಈಗ ನಾವು ರೋಡಿಗೆ ಕುಂದ್ರಂತ ಪರಿಸ್ಥಿತಿ ಬಂದಿದೆ ಅಂತಂದ್ರೆ ಅವ್ರು ಮಾಡಿದ ನಿರಂತರವಾಗಿ ಈ ಇಡೀ 45 ವರ್ಷ ಆಯ್ತು ನಮ್ಮ ಸಂಘಟನೆ. ಬೇಕೇ ಬೇಕು ನ್ಯಾಯ ಬೇಕು, ಬೇಕೇ ಬೇಕು ನ್ಯಾಯ ಬೇಕಂತೀವಿ. ಅವ್ರು ನ್ಯಾಯ ಕೊಟ್ಟಿಲ್ಲ, ನಾವು ಹೊಯ್ಕೊಳ್ಳೋದು ಬೀಳಕತ್ತಿಲ್ಲ. ಅದಕ್ಕಾಗಿ ಬಂಧುಗಳೇ, ನಾ ಹೇಳ್ತಾ ಇದ್ದೀನಿ, ಇನ್ನು ಮುಂದೆ ಬರುವಂತ 2028ರ ಎಲೆಕ್ಷನ್ದಲ್ಲಿ ಈ ಕಳ್ಳರನ್ನ ಓಡಿಸಿ ಈ ಹಸಿರು ಶಾಲು ವಿಧಾನಸೌಧದಲ್ಲಿ ಹಾರಾಡಿಸುವಂತ ಕೆಲಸ ನಾವು ಮಾಡ್ಬೇಕು. ಅಂದಾಗ ಮುಂದೆ ನಮ್ಗೆ ಹಕ್ಕುಗಳನ್ನ ನಾವು ಪಡ್ಕೊಳ್ಳೋಕ್ಕಾಗುತ್ತೆ. ನಮ್ಮನ್ನು ಯಾರು ಕರೆಕ್ಟು, ನಮ್ಮ ಸಮಸ್ಯೆಗಳಿಗೆ ಯಾರು ಸ್ಪಂದನೆ ಮಾಡ್ತಾರ ಅವ್ರಿಗೆ ಇದು ಮಾಡ್ಬೇಕು ನಾವು ವಿನ ಇವ್ರ ಕಳ್ಳಾಟಗಳನ್ನು ತಪ್ಪಿಸುವಂತ ಕೆಲಸ ಮಾಡ್ಬೇಕು ಬಂಧುಗಳೇ. ಇನ್ನೊಂದು, ಈಗಾಗಲೇ CC.